ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ನಾನು ನಮ್ಮ ದೇಹದಲ್ಲಿನ ಟಾಕ್ಸಿಕ್ಕನ್ನು ರಿಮೂವ್ ಮಾಡುವಂತಹ ಒಂದು ಔಷಧಿ ಅಂತಲೇ ಹೇಳ್ಬೋದು ಈ ಸೌತೆಕಾಯಿ. ಇದರಿಂದ ನಾನು ಒಂದು ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸೌತೆಕಾಯಿ, ಶುಂಠಿ ಮತ್ತು ಎಲ್ಲವನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ ಕೇಸ್ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆನೇ ನಾನು ಯಾವಾಗಲಾದರೂ ಏನಾದರೂ ಒಂದು ಕುಡಿಯೋದಕ್ಕೆ ಅಂತ ಹೇಳಿಬಿಟ್ಟು ಈ ರೀತಿ ಜ್ಯೂಸ್ಗಳನ್ನು ಮಾಡ್ಕೊಳ್ತೀನಿ. ಅದಕ್ಕೂ ನಾನು ಇವಾಗ ಸೌತೆಕಾಯಿ ಇರೋದ್ರಿಂದ ಇವಾಗ ಸೌತೆಕಾಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಈ ರೀತಿ ಒಂದು ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿಕ್ನ ಎಲ್ಲ ತ ರಿಮೂವ್ ಮಾಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಸೌತೆಕಾಯನ್ನು ನಾನು ಸಿಪ್ಪೆ ತೆಗೆದೇನೆ ಹಾಗೆಯೇ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಂಡು ಇದಕ್ಕೆ ಒಂದು ಇಂಚ್ ಆಗುವಷ್ಟು ಶುಂಠಿಯನ್ನು ನಾನು ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳ್ಕೊಳ್ಬೇಕು, ಅದರಲ್ಲಿ ಮಣ್ಣೆಲ್ಲ ಇರೋದ್ರಿಂದ. ಇವಾಗ ಇಷ್ಟೆಲ್ಲ ಹಾಕಿಬಿಟ್ಟು ನಾನು ನೀರು ಹಾಕ್ತೇನೆ, ಒಂದು ಸರಿ ರುಬ್ಕೊಳ್ಬೇಕಾಗುತ್ತೆ. ಆ ನಂತರ ನಾನು ಈ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ನಂತರ ನಾನು ರುಬ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ನಮಗೆ ಜ್ಯೂಸ್ ಬರುತ್ತೆ. ನೋಡಿ, ಈ ಥರ. ಇದು ತುಂಬ ತೆಳುವಾಗೂ ಮಾಡ್ಕೊಳ್ಬಾರ್ದು, ತುಂಬ ದಪ್ಪನೂ ಮಾಡ್ಕೊಬಾರ್ದು. ತುಂಬ ತೆಳುವಾದರೆ ನಮಗೆ ಜಾಸ್ತಿ ಕುಡಿಬೇಕು ಅಂತ ಆಗುತ್ತೆ. ಈ ಕಡಿಮೆ ಆದರೆ ನಮಗೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಶೋಧಿಸ್ಕೊಳ್ಳೋದೇನು ಬೇಕಾಗಿಲ್ಲ, ಹಾಗೇ ಕುಡಿಬೇಕಾಗುತ್ತೆ ನಾವು. ನೋಡಿ, ಈ ರೀತಿಯಾಗಿ ಬರುತ್ತೆ ಜ್ಯೂಸು. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸೌತೆಕಾಯಿ ಕೂಡ ಚೆನ್ನಾಗಿ ಕಟ್ಟಾಗಿ ನೈಸ್ ಆಗುತ್ತೆ. ಆವಾಗ ನಮಗೆ ಕುಡಿಲಿಕ್ಕೂ ಕೂಡ ಬಾಯಲ್ಲಿ ಸಿಗೋದಿಲ್ಲ. ಈ ಸೌತೆಕಾಯಿ ಏನು ಸಿಕ್ಕಿದ್ರೂ ಕೂಡ ಏನು ಅನಿಸಲ್ಲ, ಯಾಕೆಂದರೆ ನಾವು ಸೌತೆಕಾಯಿ ಎಲ್ಲ ಹಾಗೇ ತಿಂತೀವಲ್ಲ, ಅದಕ್ಕೋಸ್ಕರ. ಈ ಜ್ಯೂಸ್ ಕುಡಿಯುವಾಗ ಸ್ವಲ್ಪ ನೈಸ್ ಆಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾದಂತಹ ಜ್ಯೂಸನ್ನು ನಾನು ಬೆಳಗ್ಗೆನೇ ಖಾಲಿ ಹೊಟ್ಟೆಗೇ ನಾನು ಕುಡಿತೀನಿ. ಇವಾಗ ನಾನು ಒಂದು ರೊಟ್ಟಿಗೆ ಮೂಲಂಗಿ ಚಟ್ನಿಯನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಇವಾಗ ಮೂಲಂಗಿಯನ್ನು ತಗೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಇರುವಂತಹ ಮೂರು ಮೂಲಂಗಿಯನ್ನು ನಾನು ತಗೊಂಡಿದ್ದೀನಿ. ಇವಾಗ ನಾನು ಆ ಮೂಲಂಗಿಯನ್ನು ಚೆನ್ನಾಗಿ ತೊಳೆದು ಮೊದಲೇ ಫ್ರಿಡ್ಜ್ನಲ್ಲಿ ಇಟ್ಕೊಂಡಿರ್ತೀನಿ ಬಾಕ್ಸಲ್ಲಿ. ಆದ್ರೂ ಕೂಡ ಒಂದು ಸರಿ ತೊಳ್ಕೊಂಡು ಅದರ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ನೋಡಿ, ಈ ರೀತಿಯಾಗಿ ನಾನೆಲ್ಲ ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಚಿಕ್ಕದಾಗಿ ನಾನು ಈ ಥರ ತುರ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತುರ್ಕೊಳ್ಬೇಕಾಗುತ್ತೆ ನಾವು ಮೂಲಂಗಿಯನ್ನು. ಇವಾಗ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ನಾನು ಇದನ್ನು ನಾನು ಹಸುಗಳಿಗೆ ಅಂತ ಹೇಳಿಬಿಟ್ಟು ಸಪ್ರೇಟಾಗಿ ನಾನು ಈ ತರಕಾರಿ ಸಿಪ್ಪೆಗಳಾಗಲಿ ಹಣ್ಣಿಂದು ಸಿಪ್ಪೆಗಳಾಗಲಿ ಎಲ್ಲವನ್ನು ನಾನು ಕೂಡ ಬೇರೆ ತೆಗೆದಿಟ್ಕೊಂಡು ಬಿಡ್ತೀನಿ. ಹಸಿ ಮೂಲಂಗಿಯನ್ನು ನಮಗೆ ತಿನ್ನೋಕ್ಕಾಗಲ್ಲ, ಅದ್ರ ಬದಲಿಗೆ ಈ ರೀತಿಯಾಗಿ ಚಟ್ನಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ತಿನ್ಬೋದು. ನೋಡಿ, ಇವಾಗ ನಾನು ಚಟ್ನಿಗೆ ಏನೇನು ಬೇಕು ಅಂತೆಲ್ಲ ತೋರಿಸ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು. ಇಷ್ಟನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇವಾಗ ಇದನ್ನು ಇವಾಗ ನಾವು ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನಾವೆಲ್ಲವನ್ನು ಹಾಕ್ಕೊಂಡು ರುಬ್ಕೊಂಡು, ನಮಗೆ ಹಸಿ ತಿನ್ನೋಕ್ಕಾಗಲ್ಲ, ಈ ಚಟ್ನಿ ನಮಗೆ ಹಾಗೇ ಒಗ್ಗರಣೆ ಮಾಡಿ ತಿನ್ನೋಕ್ಕಾಗಲ್ಲ ಅಂತ ಹೇಳಿದ್ರೆ, ನಾವು ಇದೇ ಚಟ್ನಿಯನ್ನು ರುಬ್ಕೊಂಡಾದ ನಂತರ ನಾವು ಇದನ್ನು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ಕುದಿಸ್ಬಿಟ್ಟು ನಾವು ಈ ಚಟ್ನಿನ ಯೂಸ್ ಮಾಡಿಕೊಂಡ್ರೆ ಅದನ್ನು ಕೂಡ ಒಳ್ಳೆಯದು, ತುಂಬ ಚೆನ್ನಾಗಿ ತಿನ್ಬೋದು. ಈ ಮೂಲಂಗಿ ತಿನ್ನೋಕ್ಕಾಗಲ್ಲ ಅನ್ನೋರಿಗೆಲ್ಲ ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ, ಎರಡು ಥರ ಚಟ್ನಿನೂ ಬೇಕಾದರೆ ಮಾಡ್ಕೊಳ್ಬೋದು. ಇದನ್ನೇ ನಾನು ಇವಾಗ ತೋರಿಸಿದ್ದೀನಲ್ಲ, ನಾನು ಹಸಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ಹಸಿ ತಿನ್ನೋರು ಇಲ್ಲಿ ಇಲ್ಲ ಅನ್ನೋರಿಗೆಲ್ಲ ಈ ರೀತಿಯಾಗಿ ಇದಕ್ಕೆ ನೋಡಿ, ಇವಾಗ ಈ ಒಗ್ಗರಣೆ ಹಾಕ್ತೀನಲ್ಲ, ಅದಕ್ಕೇ ಈ ಮೂಲಂಗಿ ಚಟ್ನಿ ಇದೆಯಲ್ಲ, ಚಟ್ನಿನ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ನಮಗೆ ಅದು ಕೂಡ ನಮಗೆ ಅದರದ್ದು ಖಾರ ವಾಯ್ಸ್ ಇದೆಲ್ಲ ಹೋಗಿಬಿಡುತ್ತೆ. ಆವಾಗ ತಿನ್ಬೋದು, ಹಸಿ ಹಸಿಯಾಗಿರಲ್ಲ ಅಷ್ಟೇ. ಈ ಥರ ಚಟ್ನಿ ಮಾಡ್ಕೊಂಡು ತಿಂದರೆ ಹಸಿ ಚಟ್ನಿ ನಮಗೆ ಹಸಿ ಮೂಲಂಗಿ ತಿಂದಾಗೂ ಆಗುತ್ತೆ. ಇವಾಗ ಹಾಗೇ ನೋಡಿ, ಒಳ್ಳೆಯದು ಕೂಡ. ನೋಡಿ, ಈ ರೀತಿಯಾಗಿ ಚಟ್ನಿಗೆ ನಾನು ಸ್ವಲ್ಪ ಎಣ್ಣೆನ, ಸಾಸಿವೆ ಎಣ್ಣೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಸಿಡ್ದಾದ ನಂತರ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಈ ಚಟ್ನಿಗೆ ನಾವು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಮೂಲಂಗಿ ಚಟ್ನಿ ತುಂಬಾ ಚೆನ್ನಾಗಿ ರೆಡಿಯಾಗುತ್ತೆ. ನೋಡಿ, ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ನಮಗೆ ಯಾವಾಗ ನಮ್ಮ ದೇಹಕ್ಕೆ ಒಳ್ಳೆಯದು ಅನ್ನೋದೆಲ್ಲ ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ಮೂಲಂಗಿನೂ ಕೂಡ ಹಾಗೆಯೇ, ಇದು ನಮಗೆ ಎಷ್ಟು ಒಳ್ಳೆಯದು, ಆದರೆ ನಮಗೆ ಅದು ತಿನ್ನೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಮಾಡಿಕೊಂಡ್ರೆ ತಿನ್ಕೊಳ್ಬೋದು. ಇವಾಗ ಅದೇ ಮೂಲಂಗಿಯಿಂದ ನಾನು ಒಂದು ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಮೂಲಂಗಿ ಸಾರು ಅಂದರೆ ಇಷ್ಟನೇ ಪಡಲ್ಲ. ಈ ರೀತಿಯಾಗಿ ಸಾಂಬಾರು ಮಾಡಿಕೊಂಡ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿಯಾಗಿ ಸಾಂಬಾರು ಮಾಡಿಕೊಂಡ್ರೆ ಅನ್ನ, ಚಪಾತಿ, ರೊಟ್ಟಿ ನಮಗೆ ಯಾವುದಕ್ಕೆ ಬೇಕಾದ್ರೂ ಕೂಡ ಇಷ್ಟ ಆಗುತ್ತೆ. ಆ ರೀತಿಯಾದಂತಹ ಒಂದು ಮೂಲಂಗಿ ಸಾರನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ನೋಡಿ, ಅದಕ್ಕೆ ಇವಾಗ ನಾನು ಈ ರೀತಿಯಾಗಿ ಸಿಪ್ಪೆ ತೆಗೆದು ಮೂಲಂಗಿನ ಚಿಕ್ಕದಾಗಿ ಈ ರೀತಿಯಾಗಿ ಕಟ್ ಸರ್ಕಲ್ ಟೈಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ತೆಳುವಾಗಿ. ಇದಕ್ಕೆ ನಾನು ಒಂದು ದೊಡ್ಡದಾದಂತಹ ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಟೊಮೆಟೊ ಹಣ್ಣನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ಈ ಸಾಂಬಾರಿಗೆ, ಮೂಲಂಗಿ ಸಾಂಬಾರಿಗೆ. ನೋಡಿ, ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ಯಾವುದೇ ಸಾಂಬಾರಿಗಾದ್ರೂ ನಾವು ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಚಿಕ್ಕದಾಗಿಯೇ ಕಟ್ ಮಾಡಿಕೊಂಡ್ರೇ ಸ್ವಲ್ಪ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಒಂದು ಕುಕ್ಕರ್ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಕೊಂಡು ಅದಕ್ಕೆ ನಾನು ಈ ಸಾಸಿವೆ ಎಣ್ಣೆಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಎಣ್ಣೆಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ನಾನು ಇದಕ್ಕೆ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸಾಸಿವೆ ಎಲ್ಲ ಸಿಡಿದಾದ ನಂತರ ನಾನು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕರಿಬೇವಿನ ಸೊಪ್ಪು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಅದಕ್ಕೆ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಈರುಳ್ಳಿಯನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದರೆ ನಮಗೆ ಸಾಂಬಾರು ಕೂಡ ಚೆನ್ನಾಗಾಗುತ್ತೆ. ಈ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ನಾನು ಇದಕ್ಕೆ ಮೂಲಂಗಿ ಮತ್ತು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೆ ಚಿಕ್ಕದಾಗಿ, ಅದನ್ನು ಕೂಡ ನಾನು ಇವಾಗ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆಯಲ್ಲಿ ನಮಗೆ ಈ ರೀತಿ ಚೆನ್ನಾಗಿ ಬೆಂದರೆ ಮಾತ್ರ, ಫ್ರೈ ಆದರೆ ಮಾತ್ರ ನಮಗೆ ಸಾಂಬಾರು ಟೇಸ್ಟ್ ಸಿಗುತ್ತೆ. ನೋಡಿ, ಒಗ್ಗರಣೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ನಮಗೆ ಈ ಸ್ಮೆಲ್ ಕೂಡ ಇರಲ್ಲ ಮೂಲಂಗಿದು ಅಷ್ಟೊಂದು. ನೋಡಿ, ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಟೊಮೆಟೊ ಹಣ್ಣು ಕೂಡ ನಾನು ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈ ಇವಾಗ ನಾನು ಈ ಮಿಕ್ಸಿ ಜಾರಿಗೆ ಮಸಾಲೆಯನ್ನು ಆಡಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಹತ್ತಾಗುವಷ್ಟು ಬೆಳ್ಳುಳ್ಳಿ ಹೆಸಳನ್ನು ನಾನು ತಗೊಳ್ತಾ ಇದ್ದೀನಿ. ಮೇಲ್ಗಡೆ ಸಿಪ್ಪೆ ಮಾತ್ರ ಬಿಡಿಸಿದ್ದೀನಿ. ಇವಾಗ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಸಾಂಬಾರು ಪೌಡರಲ್ಲ, ಧನಿಯಾ ಪೌಡರ್ ಮಾತ್ರ. ಇದಕ್ಕೆ ಚಿಲ್ಲಿ ಪೌಡರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಸ್ವಲ್ಪ ಖಾರ ಇದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ತೆಂಗಿನಕಾಯಿ ಎಲ್ಲ ಮುಂಚೆನೇ ನಾನು ಫ್ರೀ ಟೈಮಲ್ಲೆಲ್ಲ ಈ ಥರ ಹೆರ್ಕೊಂಡು ಇಟ್ಕೊಂಡಿರ್ತೀನಿ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಫ್ರಿಡ್ಜ್ನಲ್ಲಿ. ಬೇಕಾದಾಗ ನಾನು ಈ ರೀತಿಯಾಗಿ ಉಪಯೋಗಿಸ್ಕೊಳ್ತೀನಿ. ಇವಾಗ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಇವಾಗ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ ನಾನು ಮಸಾಲೆನ ಈ ಮೂಲಂಗಿ ಸಾರಿಗೆ. ಈ ರೀತಿಯಾಗಿ ಮಲ ಮಸಾಲೆನ ಹಾಕಿ ಮಾಡಿದ್ರೆ ಮೂಲಂಗಿ ಸಾರು ತುಂಬಾ ಚೆನ್ನಾಗಾಗುತ್ತೆ. ಈ ಮೂಲಂಗಿ ಸ್ಮೆಲ್ ಅಂತ ಒಬ್ಬೊಬ್ಬರು ಇಷ್ಟಪಟ್ಟು ತಿಂದೇ ಇರೋರೆಲ್ಲ ಕೂಡ ಈ ರೀತಿ ಮಾಡಿದ್ರೆ ತಿಂತಾರೆ. ನೋಡಿ, ಇದಕ್ಕೆ ಸ್ವಲ್ಪ ನಾನು ತೊಳ್ಕೊಂಡು ಆ ಮಿಕ್ಸಿ ಜಾರಿಗೇ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೋದು. ತುಂಬ ನೀರು ಮಾಡ್ಕೊಂಡ್ರೂ ಅಷ್ಟೊಂದು ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿ, ಸ್ವಲ್ಪ ಹದವಾಗಿ ನಾವು ನೀರನ್ನು ಹಾಕ್ಕೊಂಡು ನಾವು ಕುದಿಸ್ಕೊಳ್ಬೇಕಾಗುತ್ತೆ. ಇವಾಗ ನೋಡಿ, ನಾನಿವಾಗ ಒಂದು ವಿಷಲ್ ಬರ್ಸ್ಕೊಳ್ತಾ ಇದ್ದೀನಿ. ಏಕೆ ಅಂದರೆ ಇದಕ್ಕೆ ನಾನು ತೊಗರಿಬೇಳೆ ಏನು ಹಾಕ್ಕೊಳ್ತಾ ಇಲ್ಲ. ನೋಡಿ, ಒಂದು ವಿಷಲ್ ಬಂದಿದೆ. ನೋಡಿ, ಈ ಥರ ಬಂದು ಆಗಿದೆ. ನಾನು ಒಂದು ವಿಷಲ್ ಬಂದಾದ ನಂತರ ಕುಕ್ಕರಲ್ಲಿ ಒಂದು ವಿಷಲ್ಗೆ ಬೆಂದುಬಿಡುತ್ತೆ ಇದು ಮೂಲಂಗಿ. ಅಂದರೆ ಬೇಳೆ ಹಾಕಿದ್ರೆ ಸ್ವಲ್ಪ ಇನ್ನೊಂದು ವಿಷಲ್ ಜಾಸ್ತಿ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಬೇಳೆ ಏನು ಹಾಕಿಲ್ಲ ಇದಕ್ಕೆ, ಅದಕ್ಕೋಸ್ಕರ ನಾನು ಒಂದು ವಿಷಲ್ ಬರ್ಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಸಾಂಬಾರು. ನೋಡಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ. ಇದು ಮೂಲಂಗಿ ಸಾರು ಅಂತಲೇ ಅನಿಸಲ್ಲ. ಇವಾಗ ನಾನು ಮಧ್ಯಾಹ್ನದ ಊಟಕ್ಕೆ ಒಂದು ಆಮ್ಲೆಟ್ನ ಮಾಡೋಣ ಅಂತ ಹೇಳಿಬಿಟ್ಟು ಇದಕ್ಕೆ ನಾನು ಒಂದು ಪ್ಯಾನಿಗೆ ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ನಾನು ಮೊಟ್ಟೆನ ಬೀಟ್ ಮಾಡಿಕೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ. ಮೊಟ್ಟೆಗೆ ನಾನು ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ ಸಾಲ್ಟನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೇನು ಹಾಕಿಲ್ಲ ನಾನು ಇದಕ್ಕೆ. ಇವಾಗ ನಾನು ಈ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿಬಿಟ್ಟು ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೆ. ಈ ಮೂಲಂಗಿ ಸಾಂಬಾರಿಗೆ ಈ ರೆಡ್ ರೈಸನ್ನು ನಾವು ಯೂಸ್ ಮಾಡ್ತೀವಿ, ಅದಕ್ಕೋಸ್ಕರ ನಾನು ರೆಡ್ ರೈಸನ್ನೇ ಹಾಕ್ಕೊಂಡಿದ್ದೀನಿ. ಈ ಸಾಂಬಾರು ಸ್ವಲ್ಪ ಮಿಕ್ಸ್ಚರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿರಳೆ ಹಣ್ಣಿನ ಉಪ್ಪಿನಕಾಯಿ ಇತ್ತು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದು ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊರಗಡೆ ಹೋಗೋದಕ್ಕಿತ್ತು. ಹಾಗೆಯೇ ನಾವು ಶ್ರೀರಂಗಪಟ್ಟಣ ಹೋದ್ವಿ. ಅಲ್ಲಿ ಈ ಟಿಪ್ಪು ಸುಲ್ತಾನ್ದು ಯುದ್ಧ ಎಲ್ಲ ಮಾಡಿದ್ದು ಸ್ಥಳ, ಅಲ್ಲೆಲ್ಲ ಹೋಗಿ ಬಂದ್ವಿ. ಹಾಗೆಯೇ ಆ ಕಡೆಯೇ ಹೋಗೋದಕ್ಕಿತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಇಲ್ಲೆಲ್ಲ ಗೋಡೆಗಳು ಮಾತ್ರ ಬಾಕಿಯಾಗಿದೆ, ಆದರೂ ಒಂದೊಂದು ಗೋಡೆನೂ ಕೂಡ ಇಲ್ಲ, ಹಾಗೆಯೇ ಇದೆ. ಇದು ದಿಲ್ಲಿ ಗೇಟ್ ಅಂತ ಹೇಳಿಬಿಟ್ಟು ಬೋರ್ಡ್ ಹಾಕಿದ್ದಾರೆ, ಶ್ರೀರಂಗಪಟ್ಟಣ ಪರಂಪರೆ ಅಂತೆಲ್ಲ. ನೋಡಿ, ಎಲ್ಲ ಈ ರೀತಿಯಾಗಿ ಕಾಡು ಬೆಳ್ಕೊಂಡಿದೆ. ನೋಡಿ, ಅಲ್ಲಿ ಹಕ್ ಪಕ್ಷಿಗಳು ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ. ಅದೆಲ್ಲ ಪಕ್ಷಿಗಳೇ ಇದ್ದಿದ್ದು ಅಲ್ಲಿ ನೋಡೋದಕ್ಕೆ ತುಂಬಾ ಪಕ್ಷಿಗಳಿದ್ವು. ಇಲ್ಲಿ ಹೆಚ್ಚಾಗಿ ಯಾರೂ ಬರಲ್ಲ ಇಲ್ಲಿಗೆ, ಇಲ್ಲಿ ಇದೆ ಅಂತಲೇ ಗೊತ್ತಿಲ್ಲ ಯಾರಿಗೂ. ಈ ಒಬ್ಬೊಬ್ಬರು ಬಂದು ಈ ಟೂರಿಸ್ಟ್ ಎಲ್ಲ ಬರ್ತಾರೆ, ಹೊರದೇಶದವರೆಲ್ಲ ಬಂದುಬಿಡ್ತಾರೆ. ಇಲ್ಲಾಂದರೆ ಇಲ್ಲಿ ಅಷ್ಟೊಂದು ಕಡಿಮೆ ಯಾರೂ ಬರೋದು. ಇಲ್ಲಿ ಕಾವೇರಿ ನೀರು ಹರಿತಾ ಇರೋದು ಈ ಕಡೆ ನೋಡಿ, ಇದೆಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲ ಕಾವೇರಿ ನೀರು. ಇಶ್ ಇವಾಗ ನೀರಂದರೆ ಬೇಸಿಗೆ ಆಗಿದೆಯಲ್ಲ, ಹಾಗಾಗಿ ಕಡಿಮೆ ಆಗಿದೆ. ಇಲ್ಲಾಂದರೆ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಒಂಥರ ದ್ವೀಪ ಥರ ಆಗುತ್ತಂತೆ ಇಲ್ಲಿ. ನೋಡಿ, ಇಲ್ಲಿ ಎಷ್ಟೊಂದು ಪಕ್ಷಿಗಳಿದೆ ಅಂತ ಹೇಳ್ಬಿಟ್ಟು ಸುತ್ತಮುತ್ತ ಎಲ್ಲ ನೋಡೋದಕ್ಕೆ ಒಂಥರ ವಾತಾವರಣ ತುಂಬಾ ಚೆನ್ನಾಗಿದೆ ಅಲ್ಲಿ. ಆದರೆ ಇವಾಗ ಸ್ವಲ್ಪ ಕಾಡು ಥರ ಎಲ್ಲ ಬೆಳ್ಕೊಂಡಿದೆ, ಅದೆಲ್ಲ ಕ್ಲಿಯರ್ ಆದರೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲೆಲ್ಲ ನೋಡೋದಕ್ಕೆ. ನೋಡಿ, ಇದೆಲ್ಲ ಕೋಟೆಗಳೇ ಎಲ್ಲ ಮುಚ್ಚಿ ಹೋಗ್ಬಿಟ್ಟಿದೆ. ನೋಡಿ, ಇದೆಲ್ಲ ಒಂದೊಂದು ಕಡೆ ಎಲ್ಲ ಬಿದ್ದು ಹೋಗಿರೋದು ಆ ಥರ ಎಲ್ಲ ಆಗಿದೆ. ನೋಡಿ, ಇಲ್ಲಿ ಟ್ರೈನ್ ಕೂಡ ಹೋಗ್ತಾ ಇದೆ ಅಲ್ಲಿ. ನೋಡಿ, ಅದ್ರ ಮೇಲೆ ಆ ಬ್ರಿಡ್ಜ್ ಮೇಲೆ ಈ ಕಾವೇರಿ ನದಿ ಇದೆಯಲ್ಲ, ಈ ಕಾವೇರಿ ನದಿ ಬ್ರಿಡ್ಜ್ ಮೇಲೇ ಅಲ್ಲಿ ಹೋಗ್ತಾ ಇದೆ. ನೋಡಿ, ಇಲ್ಲೆಲ್ಲ ಸುತ್ತ ನೀರು ಮತ್ತು ಮಧ್ಯದಲ್ಲಿ ಮಾತ್ರ ಎಷ್ಟು ಜಾಗ ಬಾಕಿ ಆಗುತ್ತೆ. ಆವಾಗ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ಬೇಸಿಗೆ ಅಲ್ವಾ, ಎಲ್ಲ ಬತ್ತಿ ಹೋಗಿದೆ ನೀರು ಕೂಡ, ಮತ್ತು ಎಲ್ಲ ಕಡೆಯೂ ಒಂಥರ ಕಾಡು ಥರ ಬೆಳ್ಕೊಂಡ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ನೋಡೋದಕ್ಕೇನು ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಈ ರೀತಿಯಾದಂತಹ ಒಂದು ಸ್ಮಾರಕನ ಏನೋ ಇದೆ ಅಲ್ಲಿ. ನೋಡಿ, ಈ ಈ ಥರ ಇದೆ. ಇಲ್ಲೆಲ್ಲ ಇನ್ನೂ ಮೇಂಟೈನ್ ಏನು ಮಾಡಿಲ್ಲ. ಹಾಗಾಗಿ ನೋಡಿ, ಇಲ್ಲಿ ಪಕ್ಷಿಗಳನ್ನ ನೋಡಿ, ಎಷ್ಟು ಪಕ್ಷಿಗಳಿದೆ ಅಂತಂದರೆ ಇದು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇದ್ದಂತಹ ಜೈಲ್ ಅಂತಲೇ ಹೇಳೋದು, ಇದು ಕಾರಾಗೃಹ ಅಂತಲೇ ಹೇಳ್ಬೋದು. ಇದು ಇದು ನೋಡಿ, ಇಲ್ಲಿ ಮೇಲ್ಗಡೆ ಎಲ್ಲ ಈ ರೀತಿ ಇದೆ, ಸುತ್ತ ಕಾಂಪೌಂಡ್. ಇದು ನೋಡಿ, ಇದು ಒಳಗಡೆ ಆ ಕಾರಾಗೃಹದ ಒಳಗಡೆ ನೋಡಿ ಈ ರೀತಿ ಇದೆ. ಇಲ್ಲಿ ಕೈದಿಗಳಿಗೆ ಈ ಥರ ಇಲ್ಲಿ ನೀರೆಲ್ಲ ತುಂಬಿಸ್ಬಿಟ್ಟು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಕೈನ ಕಟ್ ಹಾಕಿಬಿಟ್ಟು ಪನಿಷ್ಮೆಂಟ್ ಕೊಡ್ತಿದ್ರಂತೆ ನೋಡಿ. ಇಲ್ಲಿ ಮದ್ದು ಗುಂಡುಗಳನ್ನ ಹಾರಿಸೋದಕ್ಕೆ ಅಂತ ಇಟ್ಟಿರ್ತಾರಲ್ಲ, ಅದು ಕೂಡ ಇಲ್ಲೇ ಇದೆ ನೋಡಿ. ಈ ಥರ ಇಲ್ಲೆಲ್ಲ ಈ ಪನಿಷ್ಮೆಂಟ್ ಕೊಡೋದಾದರೆ ಕೈದಿಗಳನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದು ನೋಡಿ ಈ ಸೈಡಲ್ಲಿದೆ ನೋಡಿ. ಈ ಇಲ್ಲಿ ಕೈ ಆ ಕಡೆ ಈ ಕಡೆ ಕಟ್ ಹಾಕಿಬಿಟ್ಟು ನೀರನ್ನೆಲ್ಲ ಇಲ್ಲಿ ತುಂಬಿಸ್ಬಿಟ್ಟು ಆಮೇಲೆ ಇಲ್ಲಿ ಪನಿಷ್ಮೆಂಟ್ ಕೊಡ್ತಿದ್ರಂತೆ ಕೈದಿಗಳಿಗೆ, ಹಾಗಂತ ಹೇಳ್ತಾರೆ ನೋಡಿ. ಈ ರೀತಿಯಾಗಿ ಇದು ಒಳಗಡೆ ಇತ್ತು. ಇದು ಜೈಲ್, ಇದು ಜೈಲ್ ಅಂತ ಅಲ್ಲಿದು ನೋಡಿ ಈ ಥರ ಇದೆ. ಇದು ಮೇಲ್ಗಡೆ ಬಂದರೆ ಹೀಗೆ ಇದೆ. ಇಲ್ಲೂ ಕೂಡ ಎತ್ತರವಾದ ಒಂಥರ ಕೋಟೆ ಥರ ಇದೆ ಇದು ನೋಡಿ. ಇದು ಕೂಡ ಅಷ್ಟೇ. ಇದು ಮೇಲ್ಗಡೆ ಈ ರೀತಿಯಾಗಿದೆ. ಒಳಗಡೆ ನಾನು ಇವಾಗ ತೋರಿಸಿದ್ದು ಒಳಗಡೆ ನೋಡಿ, ಇದು ಮೇಲೆ. ಈ ಒಳಗಡೆ ಅವ್ರನ್ನ ಕೂಡ ಹಾಕ್ಬಿಟ್ಟು ನೀರನ್ನೆಲ್ಲ ಹಾಕಿ ಅಲ್ಲಿ ಅವರಿಗೆ ಪನಿಷ್ಮೆಂಟ್ ಕೊಡ್ತಾಯಿದ್ರು ನೋಡಿ. ಈ ಥರ ಇಲ್ಲಿ ಪನಿಷ್ಮೆಂಟ್ ಕೊಡ್ತಾಯಿದ್ರು. ಒಳಗಡೆ ನೋಡಿ ಈ ರ ಈ ರೀತಿ ಇದೆ. ಮೇಲ್ಗಡೆ ನಮಗೆ ಈ ರೀತಿ ನೋಡೋಕ್ಕೆ ಸಿಗುತ್ತೆ ನೋಡಿ. ಮೇಲ್ಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ಇದು ಜೈಲ್ ಅಂತಲೇ ಅನ್ಸೋದೇ ಇಲ್ಲ, ಆ ರೀತಿಯಾಗಿ ಮಾಡಿದ್ದಾರೆ ನೋಡಿ. ಈ ರೀತಿ ಈ ಗೋಡೆಗಳನ್ನೆಲ್ಲ ಮೊದಲೆಲ್ಲ ನೋಡಿ ಯಾವುದೇ ರೀತಿ ಸಿಮೆಂಟ್ ಆಗಲಿ ಏನೂ ಇಲ್ಲದೇ ಎಷ್ಟು ಚೆನ್ನಾಗಿ ಕಟ್ತಿದ್ರು. ಮತ್ತು ಎಷ್ಟು ಚೆನ್ನಾಗಿ ಒಂಥರ ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿರ್ತಿತ್ತು, ಎಲ್ಲೂ ಬಿದ್ದೇ ಹೋಗ್ತಿರಲಿಲ್ಲ ಗೋಡೆಗಳು. ಆದರೆ ಇವಾಗಿನ ಬಿಲ್ಡಿಂಗ್ಗಳೆಲ್ಲ ಎಷ್ಟು ಬಿದ್ದು ಹೋಗ್ತವೆ ನೋಡಿ. ಎಷ್ಟು ದಪ್ಪದಾದ ಒಂಥರ ಕಂಬಗಳ ಥರ ಎಲ್ಲ ಮಾಡಿದ್ದಾರೆ ನೋಡಿ. ದಪ್ಪ ದಪ್ಪವಾದ ಒಂಥರ ಕಂಬಗಳು. ಆ ದಪ್ಪ ಗೋಡೆ ಕಟ್ತಿದ್ರಲ್ಲ, ಅದಕ್ಕೇ ಬೀಳ್ತಾ ಇರಲಿಲ್ಲ ಅನಿಸುತ್ತೆ. ಹಿಂದಿನ ಕಾಲದಲ್ಲಿ ಬೆಲ್ಲ ಎಲ್ಲ ಹಾಕಿಬಿಟ್ಟು ಗೋಡೆಗಳನ್ನೆಲ್ಲ ನಿರ್ಮಿಸ್ತಾ ಇದ್ರಂತಲ್ಲ, ಹಾಗಾಗಿ ಈ ಈ ಗೋಡೆಗಳೆಲ್ಲ ಅಷ್ಟೊಂದು ಗಟ್ಟಿಯಾಗಿರ್ತಿದ್ವು. ಒಂದು ಮೇಲ್ಗಡೆ ಬಂದರೆ ನಮಗೆ ಇಲ್ಲಿ ಹಾರ್ಸ್ ರೈಡಿಂಗ್ ಕೂಡ ಇತ್ತು. ಯಾರೆಲ್ಲ ಕುದುರೆ ಸವಾರಿ ಮಾಡ್ಬೋದು ಅವರೆಲ್ಲ ಹೋಗ್ತಾಯಿದ್ರು. ನಾವಿವಾಗ ಟಿಪ್ಪು ಸುಲ್ತಾನನ ಬೇಸಿಗೆ ಅರಮನೆ ವಿಶ್ರಾಂತಿ ಪ ಪಡ್ಕೊಳ್ಳುವಂತಹ ಒಂದು ಅರಮನೆ, ಬೇಸಿಗೆ ಅರಮನೆ ಅಂತ ಹೇಳ್ತಾರೆ ಇದಕ್ಕೆ ನೋಡಿ. ಹೊರಗಡೆಯಿಂದ ಈ ರೀತಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದನ್ನೆಲ್ಲ ಕಟ್ ಮಾಡಿ ಕ್ಲೀನಾಗಿ ಮಾಡಿದ್ದಾರೆ. ಈ ಹೂವಿನ ಗಿಡಗಳೆಲ್ಲ, ಈ ಕ್ರಿಸ್ಮಸ್ ಗಿಡ ಆಗಲಿ ಎಲ್ಲವನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ. ಹೊರಗಡೆ ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲಿ ಈ ಪ್ಯಾಲೇಸಿಗೆ ಈಗ ಪೇಂಟ್ ಎಲ್ಲ ಅದು ಹೋಗಬಾರ್ದು, ಫೇಡ್ ಆಗುತ್ತೆ ಅಂತ ಹೇಳಿಬಿಟ್ಟು, ಇದೆಲ್ಲ ಹೋಗುತ್ತೆ, ಕಲ್ಲರೆಲ್ಲ ಹೋಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಕವರ್ ಮಾಡಿದ್ದಾರೆ ಹೀಗೆ ಬಿಸಿಲಿಗೆ ನೋಡಿ. ಆದ್ದರಿಂದ ಅಷ್ಟೊಂದು ನಮಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಇದನ್ನು ಮ್ಯಾಟ್ಗಳನ್ನೆಲ್ಲ ಹಾಕಿದಾರಲ್ಲ ಅದಕ್ಕೋಸ್ಕರ ನೋಡಿ. ಒಳಗಡೆ ಬಂದರೆ ಈ ರೀತಿಯಾದಂತಹ ಕಂಬಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಂಬ.
ಆದರೆ ಮೊದಲು ಹೇಗಿತ್ತೋ ಅದೇ ಪೇಂಟನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಈ ಗೋಡೆ ಮೇಲೆ ಚಿತ್ರಗಳಿದೆಯಲ್ಲ, ಎಲ್ಲ ರಾಜರುಗಳ ಚಿತ್ರನೂ ಇದೆಯಂತೆ ಇದು. ಆದರೆ ಸಡನ್ ನೋಡೋದಕ್ಕೆ ಗೊತ್ತಾಗಲ್ಲ, ಅಲ್ಲೇ ಬರ್ದಿದ್ದಾರೆ. ಎಲ್ಲ ರಾಜರುಗಳು ಯಾರೆಲ್ಲ ಯುದ್ಧ ಮಾಡಿದರು, ಯಾವ್ಯಾವ ರಾಜರುಗಳು ಆಡಳಿತ ನಡೆಸಿದ್ರು, ಅವರೆಲ್ಲರ ಚಿತ್ರನೂ ಕೂಡ ಇದೆಯಂತೆ ಇಲ್ಲಿ. ನೋಡಿ, ಎಲ್ಲ ಒಂಥರ ಕಲರೆಲ್ಲ ಫೇಡ್ ಆಗಿಬಿಟ್ಟಿದೆ, ಆದ್ರೂ ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಮರದಿಂದನೇ ಮಾಡಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಈ ಬೇಸಿಗೆ ಅರಮನೆ. ಟಿಪ್ಪು ಸುಲ್ತಾನ್ ಯೂಸ್ ಮಾಡ್ತಿದ್ದಂತಹ ಫರ್ನಿಚರ್ಗಳು ಕೂಡ ಇದೆ ನೋಡಿ. ಇದೆಲ್ಲ ಸೋಫಾ, ಇದು ಇದು ಟೇಬಲ್ ಇದು ನೋಡಿ. ಟೇಬಲ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿದೆ. ಆಗಿಂದನೂ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಕ್ಲೀನಾಗಿ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇದು ಟಿಪ್ಪು ಸುಲ್ತಾನ್ದು ತೈಲಚಿತ್ರ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thanks for watching.